ವಿದ್ಯಾರ್ಥಿನಿ ಹಾಡಿರೋ ಹಾಡು ಅದು ಬಹಳ ಟ್ರೆಂಡ್ ಆಗ್ತಾ ಇದೆ. ಅದು ನಮ್ಮ ನಮ್ಮ ಬಿರುಗಾಳಿ ಸಿನಿಮಾದ ಹಾಡು. 17 ವರ್ಷ, 16-17 ವರ್ಷದ ಹಿಂದೆ 2008-9ರಲ್ಲಿ ಆ ಸಿನಿಮಾ ಶೂಟಿಂಗ್ ಮಾಡಿ ಆ ಸಿನಿಮಾ ಕಂಪೋಸ್ ಮಾಡಿರೋದು ಅರ್ಜುನ್ ಅವರು. ಅದು ಬಹಳ ಜನರಿಗೆ ಇಷ್ಟ ಆಗ್ತಾ ಇದೆ ಇವತ್ತಿನ ದಿನ. ನನಗೆ ಬಹಳ ಸಂತೋಷ. ನಮಗೆ ಸಂಗೀತಕ್ಕೆ ಒಂದು ಟೈಮ್ ಅನ್ನೋದಿಲ್ಲ, ಸಂಗೀತ ಅನ್ನೋ ಒಂದು ಟೈಮ್ಲೆಸ್ನೆಸ್ ಅನ್ನೋದಿದೆ. ಸಂಗೀತದ ಶಕ್ತಿ ಎಷ್ಟು ಜನರಿಗೆ ರೀಚ್ ಮಾಡ್ಬೋದು, ಎಷ್ಟು ಬಹುಶಃ ಆ ಬಾಲಕಿ ವಿದ್ಯಾರ್ಥಿನಿ ಒಂದು 2-3 ವರ್ಷದ ಹುಡುಗಿ ಆಗಿದ್ಲೋ ಏನೋ ಯಾವ ಸಿನಿಮಾದ ಹಾಡು ಬಂದಾಗ, ಬಟ್ ಇವಾಗಲೂ ಕೂಡ ಆ ಕನೆಕ್ಷನ್ ಇದೆ. ಅಷ್ಟು ಚೆನ್ನಾಗಿ ಹಾಡು ಬಂದಿತ್ತು. ಮತ್ತೆ ನಾವು ಕೂಡ ಆ ಸಿನಿಮಾದ ಶೂಟಿಂಗ್ ಮಾಡಿದಾಗ ಮಲೇಷ್ಯಾನಲ್ಲಿ ಶೂಟಿಂಗ್ ಮಾಡಿದ್ವಿ. ಅದು ಕೂಡ ಆ ನೆನಪುಗಳು ನನಗೂ ಕೂಡ ಇವತ್ತಿಗೂ ಜ್ಞಾಪಕ ಇದೆ. ಅಂಡ್ ಅದು ಜನರಿಗೆ, ಇವತ್ತಿನ ಜನರೇಷನ್ಗೆ, ಜೆನ್ಜಿ ಜನರೇಷನ್ಗೆ ಇಷ್ಟ ಆಗ್ತಾ ಇರೋದು ಖುಷಿಕರ ವಿಚಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಬಾಲಕಿ, ಆ ಯುವಕ, ಆ ವಿದ್ಯಾರ್ಥಿನಿ ಇದೇ ತರ ಒಂದು ಕಾನ್ಫಿಡೆಂಟ್ ಆಗಿ ಹಾಡು ಹಾಡ್ತಾ ಇರ್ಲಿ. ನಾನೇನ್ ಕೇಳ್ಪಟ್ಟೆ ಅಂದ್ರೆ ಅವ್ರ ಫ್ರೆಂಡ್ಸ್ ನಗ್ಸಕ್ಕೋಸ್ಕರ ಸಂತೋಷ ಕೊಡಕ್ ಹಾಡು ಹಾಡಿದ್ದಾರೆ. ಸಂತೋಷ. ಈ ರೀತಿ ಸಂಗೀತನ ಅವ್ರವ್ರ ರೀತಿನಲ್ಲಿ ಅವ್ರವ್ರ ಇಂಟರ್ಪ್ರಿಟೇಷನ್ ಅಲ್ಲಿ ಹಾಡು ಹಾಡಿದಷ್ಟು ಅದು ಇನ್ನೂ ಮ್ಯೂಸಿಕ್ಗೆ ಒಳ್ಳೇದು, ಕಲೆಗೆ ಒಳ್ಳೇದು, ಜನರ ಸಂತೋಷಕ್ಕೂ ಒಳ್ಳೇದು. ಸೊ ಈ ರೀತಿ ನೀವು ಮಾಡ್ತಾ ಇರಿ, ಜನರಿಗೂ ಸಂತೋಷ ಕೊಡ್ತಾ ಇರಿ. ಯಾರಿಗೊತ್ತು ಇನ್ನೂ ಒಂದ್ 2-3 ಹಾಡು ಟ್ರೆಂಡ್ ಆಗುತ್ತೆ ಅಂತ ಅನ್ಸುತ್ತೆ. ಸೊ ಒಳ್ಳೇದಾಗ್ಲಿ.
ಇದೇ ತರ ಅರ್ಜುನ್
ವೆರಿ ಗುಡ್. ಆ ಬಿರುಗಾಳಿ ಸಿನಿಮಾದಲ್ಲಿ ಅರ್ಜುನ್ ಅವರು ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ನನಗೂ ಕೂಡ ಆ ಮಧುರಾ ಪಿಸಿ ಮಾತಿಗೆ ಹಾಡಾಗಿರ್ಬೋದು, ಅನೇಕ ಹಾಡುಗಳು ಬಹಳ ಇಷ್ಟ ಆಗಿದೆ. ಇವತ್ತಿಗೂ ಜನ ಇಷ್ಟಪಡ್ತಾರೆ. ಹೂವಿನ ಬಾಡದಂತೆ is a very melodious song. ಅದು ಆ ಸಾಹಿತ್ಯನೂ ಜಯಂತ್ ಕಾಯ್ಕಿಣಿಯವ್ರು ಬರ್ದಿದ್ದಾರೆ ಅನ್ಸುತ್ತೆ. ಅದು ಕೂಡ ಬಹಳ ಬಹಳ ಚೆನ್ನಾಗಿ ಬಂದಿದೆ. ಅಂಡ್ ಇವಾಗ ಬೇರೆ ಬೇರೆ ಮೀಡಿಯಾ, ಈ ರೇಡಿಯೋ ಸಿಟಿಗಳು ಅಥವಾ ಬೇರೆ ಬೇರೆ ಮೀಡಿಯಾನು ಅದನ್ನ ರೀಮಿಕ್ಸ್ ತರ ಮಾಡಿ ಬೇರೆ ಬೇರೆ ತರ ಫ್ರೆಶ್ ಆಗಿ ತರ್ತಾ ಇದ್ದಾರೆ. ವಂಡರ್ಫುಲ್, ಬಹಳ ಸಂತೋಷ. ಕಲೆಗೆ ಅದಕ್ಕೆ ಕೊನೆನೇ ಇಲ್ಲ. ಅದಕ್ಕೆ ಹೊಸ ಹೊಸ ರೀತಿ ತಂದಷ್ಟು ಅದು ನಮ್ಗೆ ಇನ್ನೂ ಸಂತೋಷ ಆಗುತ್ತೆ. ಸೊ ಬಹಳ ಸಂತೋಷ ಆಗಿದೆ.